ನಮಸ್ಕಾರ ಎಲ್ಲರಿಗೂ. ಈಗ ನಾವು Pivot Table ಮೂಲಕ ವರ್ಕ್ಶೀಟನ್ನು ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ನೋಡೋಣ. ನಮ್ಮ ಒಂದು ವೆಬ್ಸೈಟ್ ಏನಿದೆ, ವೆಬ್ಸೈಟ್ ಮೂಲಕ ವೆಬ್ಸೈಟ್ದಲ್ಲಿ ಬರ್ತಕ್ಕಂಥ ಟು ಬಿ ಏನಿದೆ, ಟು ಬಿ ಮತ್ತು ಟು ಬಿಯಲ್ಲಿ ಬರ್ತಕ್ಕಂಥ ಎನ್ ಎಮ್ ಆರ್ ಪಾರ್ಟ್ ಇರ್ಬೋದು ಮತ್ತು ಸಪ್ಲೈ ಪಾರ್ಟನ್ನು ಸೇರಿಸಿ ಒಂದು ವರ್ಕ್ಶೀಟನ್ನು ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನೋಡೋಣ. ಇಲ್ಲಿ ನಾವು ಟು ಬಿಯಲ್ಲಿ ಬರ್ತಕ್ಕಂಥ ಒಂದು ಎನ್ ಎಮ್ ಆರ್ ಪಾರ್ಟ್ ಏನಿದೆ ಅದನ್ನು ಕಾಪಿ ಮಾಡಿ ಒಂದು ಎಕ್ಸೆಲ್ಗೆ ಹಾಕ್ಕೊಳ್ಬೇಕು. ನಾನು ಹಾಕೊಂಡಿದ್ದೆ, ಸಮಯ ಜಾಸ್ತಿ ತಗೊಳುತ್ತೆ ಅನ್ನೋ ಕಾರಣಕ್ಕಾಗಿ ಮುಂಚೆನೇ ತೊಗೊಂಡ್ಬಿಟ್ಟಿದ್ದೀನಿ. ಇದನ್ನು ಆಲ್ ಸೆಲೆಕ್ಟ್ ಮಾಡಿ ಮರ್ಜ್ ಆ್ಯಂಡ್ ಸೆಂಟರ್ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡಬೇಕು. ಅಂದರೆ ಇಲ್ಲಿ ಮರ್ಜ್ ಇರ್ತಕ್ಕಂಥ ಸೆಲ್ಗಳು ಓಪನ್ ಆಗಬೇಕು. ಅವು ಪ್ರತ್ಯೇಕತೆ ಆದಾಗ ನಮಗೆ ವರ್ಕ್ ಮಾಡಲಿಕ್ಕೆ ಈಸಿ ಆಗ್ತದೆ. ಹಾಗಾಗಿ ಇಲ್ಲಿ ಹೈಡ್ ಆಗಿರ್ತವೆ, ಕೆಲವೊಂದು ಸೆಲ್ಗಳೆಲ್ಲ ಹೈಡ್ ಇರ್ತವೆ. ಹಾಗಾಗಿ ಸೊ ಇಲ್ಲೊಂದು ಎಕ್ಸ್ಟ್ರಾ ಸೆಲ್ ಇದೆ, ಅದನ್ನು ಡೆಲಿಟ್ ಮಾಡ್ಕೊಳ್ಳೋಣ. ಸೊ ಈ ಒಂದು ವರ್ಕ್ಗೆ ಸೆಲೆಕ್ಟ್ ಮಾಡಿ ಶಿಫ್ಟ್ ಕ್ಲಿಕ್ ಮಾಡಿದರೆ ಅದು ಸೆಲೆಕ್ಟ್ ಆಗುತ್ತೆ. ಕಂಟ್ರೋಲ್ ಜಿ ಅನ್ನು ಸೆಲೆಕ್ಟ್ ಮಾಡೋಣ. ಕಂಟ್ರೋಲ್ ಜಿ ಸೆಲೆಕ್ಟ್ ಮಾಡಿದ್ಮೇಲೆ ಬ್ಲ್ಯಾಂಕ್ನ ಸೆಲೆಕ್ಟ್ ಮಾಡೋದು, ಓಕೆ ಕೊಡೋಣ. ಇಲ್ಲಿ ಕರ್ಸರ್ ಆಟೋಮೆಟಿಕ್ಲಿ ಬಂದು ನಿಂತ್ಕೊಂಡಿದೆ. ಇಲ್ಲಿ ನಾವು ಸಮ್ ಹಾಕಬೇಕು. ಮೇಲ್ಗಡೆ ವರ್ಕ್ನ ಕ್ಲಿಕ್ ಮಾಡಿ ಕಂಟ್ರೋಲ್ ಎಂಟರ್ ಅನ್ನು ಕ್ಲಿಕ್ ಮಾಡಿದರೆ ಆಟೋಮೆಟಿಕ್ಲಿ ಎಲ್ಲ ವರ್ಕ್ಗೂ ಅದು ಆಟೋಮೆಟಿಕ್ಲಿ ಪೇಸ್ಟ್ ಆಗುತ್ತೆ. ಓಕೆ, ಈಗ ಪೇಸ್ಟ್ ಆದಮೇಲೆ ನಾವೇನು ಮಾಡಬೇಕಂದ್ರೆ ಇನ್ಸರ್ಟ್ ಹೋಗಬೇಕು, ಪಿವೋಟ್ ಟೇಬಲ್ಗೆ ಹೋಗಬೇಕು. ಪಿವೋಟ್ ಟೇಬಲ್ ಮೇಲೆ ಕ್ಲಿಕ್ ಮಾಡಿದಾಗ ಅದು ಆಟೋಮೆಟಿಕ್ಲಿ ಅದರ ರೇಂಜನ್ನು ಸೆಲೆಕ್ಟ್ ಮಾಡ್ಕೊಳ್ಳುತ್ತೆ. ಓಕೆ ಕೊಡಬೇಕು. ಈಗ ಬೇಕಾಗಿರೋದು ನಮಗೆ ವರ್ಕ್ ನೇಮ್, ಅದನ್ನು ತೊಗೊಂಬಂದು ರೋ ಲೇಬಲಲ್ಲಿ ಹಾಕಬೇಕು. ಅದಾದಮೇಲೆ ಎನ್ ಎಮ್ ಆರ್ ಮ್ಯಾಂಡೇಸ್ ಬೇಕಾಗಿದೆ, ನಂಬರ್ ಆಫ್ ಪರ್ಸೆಂಟೇಜ್. ಅದಾದಮೇಲೆ ಅಮೌಂಟ್ ಸ್ಕಿಲ್ ವೇಜಸ್. ಅದನ್ನು ಕ್ಲಿಕ್ ಮಾಡಿ ವ್ಯಾಲ್ಯೂ ಫೀಲ್ಡ್ ಮೇಲೆ ಕ್ಲಿಕ್ ಮಾಡಿದಾಗ ಸಮ್ ಬರುತ್ತೆ. ಆ ಸಮ್ನ ಕ್ಲಿಕ್ ಮಾಡಬೇಕು. ಎರಡನ್ನೂ ಕೂಡ ಆ ಥರ ಮಾಡ್ಕೋಬೇಕು, ಕೌಂಟಲ್ಲಿ ಇರ್ತದೆ. ಹಾಗಾಗಿ ಓಕೆ, ಇದಾದಮೇಲೆ ಈಗ ಎಷ್ಟು ಮ್ಯಾಂಡೇಸ್ ಅನ್ನೋದು ಮತ್ತು ಎಷ್ಟು ಅಮೌಂಟ್ ಅನ್ನೋದು ನಮಗೆ ತೋರಿಸ್ತಾ ಇದೆ. ಸೊ ಇಲ್ಲಿ ಮೂವತ್ತ್ನಾಲ್ಕು ಸಾವಿರದ ನಾಲ್ಕುನೂರ ತೊಂಬತ್ನಾಲ್ಕು ತೊಂಬತ್ನಾಲ್ಕು ಮತ್ತು ತೊಂಬತ್ಮೂರು ಲಕ್ಷ ಐದು ಸಾವಿರದ ಇನ್ನೂರ ಅರವತ್ತೆಂಟು ಅಮೌಂಟು ಕರೆಕ್ಟಾಗಿ ಬಂದಿದೆ. ಅದೇ ಥರ ಮೆಟೀರಿಯಲ್ ಮೆಟೀರಿಯಲ್ದು ಕೂಡ ಆಲ್ ಸೆಲೆಕ್ಟ್ ಮಾಡಿ ಮರ್ಜ್ ಆ್ಯಂಡ್ ಸೆಂಟರ್ ಕೊಟ್ಟರೆ ಅಲ್ಲಿ ಮರ್ಜ್ ಇರುವಂಥ ಸೆಲ್ಗಳೆಲ್ಲ ಹೋಗ್ತವೆ. ಸೊ ನಮಗೆ ಇದೇನು ಆ್ಯಕ್ಚುಲಿ ಅವಶ್ಯಕತೆ ಇಲ್ಲ, ಅದನ್ನು ಡೆಲಿಟ್ ಮಾಡಿಬಿಡ್ತೀನಿ.
ಓಕೆ, ಸೊ ಇದನ್ನು ಸೆಲೆಕ್ಟ್ ಮಾಡಿ ವರ್ಕ್ ಏನಿದೆ ಲಾಸ್ಟ್ ಎಂಡ್ವರೆಗೆ shift click control G special ಬರುತ್ತೆ, ಬ್ಲ್ಯಾಂಕು. ಓಕೆ, ಸೊ ಇಲ್ಲಿ ಕರ್ಸರ್ ಆಟೋಮೆಟಿಕ್ಲಿ ಬಂದು ನಿಂತ್ಕೊಂಡಿದೆ ಬ್ಲ್ಯಾಂಕ್ ಇರುವಂಥ ರೋದಲ್ಲಿ. ಅಲ್ಲಿ ತಂದು ಹಾಕಿ ನೀವು ಮೇಲ್ಗಡೆ ವರ್ಕ್ನ ಸೆಲೆಕ್ಟ್ ಮಾಡಿ ಕಂಟ್ರೋಲ್ ಎಂಟರ್ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಲಿ ಬ್ಲ್ಯಾಂಕ್ ಇರೋ ಸೆಲ್ಗಳಿಗೆ ಆಟೋಮೆಟಿಕ್ಲಿ ಆ ವರ್ಕನ್ನ ಪೇಸ್ಟ್ ಮಾಡ್ಕೊಳ್ಳುತ್ತೆ. ಸೊ ಇದಾದಮೇಲೆ ನಮಗೆ ಮತ್ತೆ ಇನ್ಸರ್ಟ್ಗೆ ಹೋಗ್ತೀವಿ. ಇನ್ಸರ್ಟಲ್ಲಿ ಪಿವೋಟ್ ಟೇಬಲ್ನ ಸೆಲೆಕ್ಟ್ ಮಾಡ್ತೀವಿ. ಈಗ ಇಲ್ಲಿ ರೇಂಜನ್ನ ಸೆಲೆಕ್ಟ್ ಮಾಡ್ಕೊಂಡಿಲ್ಲ ಅದು, ಯಾಕೆ ಅಂದರೆ ಇಲ್ಲೊಂದು ರೋ ಅಡಿಷ್ನಲ್ ಇದೆ ಅನ್ನೋ ಕಾರಣಕ್ಕಾಗಿ ಅದು ಮಾಡ್ಕೊಂಡಿಲ್ಲ. ಈಗ ನಾನು ಅದನ್ನು ರೋನ ಡೆಲಿಟ್ ಮಾಡ್ತೀನಿ. ಈಗ ಅದು ಸೆಲೆಕ್ಟ್ ಮಾಡ್ಕೊಳ್ಳುತ್ತೆ. ಮತ್ತೆ ಹಾಕ್ತಿದ್ದಾರೆ ಇದೆ. ಸೊ ಇಲ್ಲಿ ನಮಗೆ ಬೇಕಾಗಿರೋದು ವರ್ಕ್ ನೇಮ್, ಅದನ್ನು ರೋದಲ್ಲಿ ಹಾಕ್ತೀವಿ ಮತ್ತು ಲಾಸ್ಟ್ಗೆ ಟೋಟಲ್ ಪೇಮೆಂಟ್ ಏನಾಗಿದೆ ಅದು ನಮಗೆ ಟೋಟಲ್ ಪ್ರೈಸ್, ಇದನ್ನು ವ್ಯಾಲ್ಯೂ ಸಮ್ ಸಮ್ದಲ್ಲಿದೆ, ಸಮ್ ಕೊಟ್ಟರೆ ಆಟೋಮೆಟಿಕ್ಲಿ ಇದು ನಮಗೆ ಬಂತು. ಸೊ ಈಗ ನಮಗೆ ಇವೆರಡು ಸೇರಿಸಿ ಒಂದು ಶೀಟ್ ರೆಡಿ ಮಾಡಬೇಕಾಗಿದೆ ನಾವು. ಹಾಗಾಗಿ ಶೀಟ್ ನಂಬರ್ ಸೆವೆನ್ನ ನಾನು ಕಾಪಿ ಮಾಡ್ತೇನೆ. ಎಲ್ಲಿಂದ, ಯಾವ ವರ್ಕ್ದಿಂದ ಇದೆಯಲ್ಲ ಕಾಪಿ ಮಾಡಿ ಶೀಟ್ ನಂಬರ್ ನೈನ್ಗೆ ಪೇಸ್ಟ್ ಮಾಡ್ತೀನಿ. ಟ್ಯಾಬ್ ಟೆಸ್ಟ್ ಕೊಟ್ಟರೆ ಆಟೋಮೆಟಿಕ್ಲಿ ಅಡ್ಜಸ್ಟ್ ಆಗಿ ಕೆಳಗೆ ಹೋಗುತ್ತೆ. ಅದೇ ಥರ ಒಂದು ಶೀಟ್ ಎಂಟರಲ್ಲಿ ಸಪ್ಲೈ ಅಮೌಂಟ್ ಇದೆ, ಸಮ್ನ ಬೇಕಾಗಿಲ್ಲ, ಸಮ್ ಬೇಕಾಗಿಲ್ಲ. ನಮಗಿಲ್ಲಿ ವರ್ಕು ಮತ್ತು ಅಮೌಂಟ್ ಮಾತ್ರ ಬೇಕಾಗಿದೆ.
ಇದನ್ನು ಕಾಪಿ ಮಾಡಿ ಶೀಟ್ ನಂಬರ್ ನೈನ್ಗೆ ಪೇಸ್ಟ್ ಮಾಡೋಣ. ಇಲ್ಲಿ ಯಾವುದೇ ರೋನ ಬ್ಲ್ಯಾಂಕ್ ಕೊಡದೆ ಅದ್ರ ಕೆಳಗಡೆನೆ ಪೇಸ್ಟ್ ಮಾಡಬೇಕು. ಇಲ್ಲಿ ಅಮೌಂಟು ಇದನ್ನು ಕಟ್ ಮಾಡಿ ಸೆಲ್ ನಂಬರ್ ಮೂರದಲ್ಲಿ ಹಾಕಬೇಕು. ಇಲ್ಲಿಂದ ಸಪ್ಲೈ ಇದೆ. ಓಕೆ, ಇವು ಎರಡಕ್ಕೂ ಜೀರೋ ಹಾಕ್ಬಿಡೋಣ, ಇಲ್ಲಿ ಜೀರೋ ಹಾಕ್ಬಿಡೋಣ. ಮೆಟೀರಿಯಲ್ ಏನಿದೆ ಮೆಟೀರಿಯಲ್ ಅಂತ. ಈಗ ಎರಡು ಸೇರಿಸಿ ಒಂದು ವರ್ಕ್ ಶೀಟನ್ನು ರೆಡಿ ಮಾಡಬೇಕಾಗಿದೆ. ಸೊ ಅದಕ್ಕೆ ಪಿವಟ್ ಟೇಬಲ್ನ ಸೆಲೆಕ್ಟ್ ಮಾಡ್ತೀನಿ. ಆಲ್ ಸೆಲೆಕ್ಟ್ ಆಗಿದೆ, ಇಲ್ಲಿ ನೋಡ್ಕೊಳ್ಳಿ ಸರಿ ಕನ್ಫರ್ಮು. ಸೊ ನಮ್ದು ಎಷ್ಟಿದೆ ಅಷ್ಟು ಸೆಲೆಕ್ಟ್ ಮಾಡ್ಕೊಂಡಿದೆ. ಓಕೆ, ಇಲ್ಲಿ ರೋ ಲೇಬಲಲ್ಲಿ ವರ್ಕ್ ನೇಮ್ ಇದೆ, ಇದರಲ್ಲಿ ಸಮ್ ಪರ್ಸೆಂಟೇಜ್ ಇದೆ, ಎನ್ ಎಮ್ ಆರ್ ಅಮೌಂಟ್ ಇದೆ, ಮೆಟೀರಿಯಲ್, ಇದೆಲ್ಲವನ್ನು ತೊಗೊಂಡು ಹೋಗಿ ವ್ಯಾಲ್ಯೂಸ್ ಹಾಕಿದ್ರೆ ಆಲ್ರೆಡಿ ಸಮ್ ಇರೋದ್ರಿಂದ ಸಮ್ ಮಾಡೋ ಅವಶ್ಯಕತೆ ಇಲ್ಲ ಏನು. So percentage, N M R, material, so ಇಷ್ಟು ಸೇರಿಸಿ ವರ್ಕ್ ಶೀಟ್ ಈಗ ರೆಡಿ ಆಗಿದೆ. ಅಲ್ಟ್ ಸಮ್ ಹಾಕಿದ್ರೆ ಸಮ್ ಬರುತ್ತೆ. ಓಕೆ, ನೀವು ಇಲ್ಲಿ ಕನ್ಫರ್ಮ್ ಮಾಡ್ಕೋಬಹುದು. ಎನ್ ಎಮ್ ಆರ್ದು ಮೂವತ್ತ್ನಾಲ್ಕು ಸಾವಿರದ ನಾಲ್ಕುನೂರ ತೊಂಬತ್ನಾಲ್ಕು ಅಮೌಂಟು, ಮೆಟೀರಿಯಲ್ ಅಮೌಂಟ್.
ಮೂವತ್ತಾರು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ತೊಂಬತ್ಮೂರು ಲಕ್ಷ ಐದುನೂರ ಅರವತ್ತೆಂಟು ಮೂವತ್ತಾರು. ಅಂದರೆ ಎಕ್ಸಾಕ್ಟ್ ಆಗಿ ಇಲ್ಲಿ ಕರೆಕ್ಟ್ ಆದಂಥ ಒಂದು ಡಾಟಾ ಇಲ್ಲಿ ಬಂದಿದೆ. ಇದನ್ನು ನೀವು ಕಾಪಿ ಮಾಡಿಕೊಂಡು ವರ್ಕ್ ಶೀಟನ್ನು ರೆಡಿ ಮಾಡ್ಕೋಬೋದು. ಎಷ್ಟು ಸಮಯ ತೊಗೊಂಡು? ಒಂಬತ್ತು ನಿಮಿಷ ಟೈಮ್ ತೊಗೊಂಡಿದೆ. ಒಂಬತ್ತು ನಿಮಿಷದಲ್ಲಿ ನೀವು ಈ ಒಂದು, ಅಂದರೆ ಹತ್ತು ನಿಮಿಷದಲ್ಲಿ ಎಕ್ಸಾಕ್ಟ್ ಆಗಿ ಈ ಒಂದು ವರ್ಕ್ ಶೀಟನ್ನು ನೀವು ರೆಡಿ ಮಾಡ್ಬೋದು. Okay, thank you all.